Welcome back to my channel. ಈ ದಿನ ರಹಸ್ಯವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ನೀವು ಮಾಡಿಕೊಂಡಾಗ ಮನೆಯಲ್ಲೂ ಕೂಡ ಯಾರಿಗೂ ಹೇಳ್ಬಾರ್ದು, ಅಷ್ಟು ವಿಶೇಷವಾದ ಒಂದು ಪರಿಹಾರ ಸ್ನೇಹಿತರೆ. ಇದನ್ನು ಬೇರೆಯವ್ರ ಹತ್ರ ಕೂಡ ಶೇರ್ ಮಾಡ್ಕೊಳ್ಬಾರ್ದು. ಅಂದರೆ ನಾವು ಇದನ್ನು ಮಾಡಿದ್ದೀವಿ, ಇದ್ರ ರಿಸಲ್ಟು ತುಂಬ ಚೆನ್ನಾಗಿ ಬಂದಿದೆ ಅನ್ನೋ ಥರ ಹೇಳ್ದಿರ ಈ ಪರಿಹಾರನ ನೀವು ಕೂಡ ಮಾಡ್ಕೊಳ್ಳಿ ಅನ್ನೋ ಥರ ನಾವು ಹೇಳ್ಬಹುದು. ಯಾಕಂದರೆ ಈ ರಹಸ್ಯವಾದ ವಸ್ತುಗಳು ತುಂಬ ಶಕ್ತಿಯುತವಾಗಿರುತ್ತೆ. ನಮ್ಮ ಅಡುಗೆ ಮನೆಯಲ್ಲೇ ಇರುವಂತಹ ವಸ್ತುಗಳು. ಆದರೆ ಆ ವಸ್ತುಗಳಿಗೆ ಎಷ್ಟು ಶಕ್ತಿ ಇದೆ ಹಾಗೂ ಪ್ರಾಮುಖ್ಯತೆ ಇದೆ ಅನ್ನೋದು ನಮಗೆ ಗೊತ್ತಿರಲ್ಲ ಅಷ್ಟೇ ಸ್ನೇಹಿತರೆ. ಈ ಪರಿಹಾರನ ನೀವು ಮಾಡಿಕೊಂಡಿದ್ದೇ ಆದರೆ ನಮ್ಮ ಮನೆಯಲ್ಲಿ ಅತಿ ದೊಡ್ಡ ಸಮಸ್ಯೆ ಅನ್ನೋದು ಏನಿರುತ್ತೆ ನೋಡಿ, ಹಣಕಾಸಿನ ಸಮಸ್ಯೆಗಳು. ಸಾಕಷ್ಟು ಜನಕ್ಕೆ ಈಗ ಈ ಜೀವನ ನಡೆಸೋದಕ್ಕೆ ಒಂದು ಕಷ್ಟ ಆಗಿಬಿಟ್ಟಿದೆ. ಹೋರಾಟದ ಜೀವನದಲ್ಲಿ ಹಣನ ಹೊಂದಿಸೋದು ತುಂಬ ಕಷ್ಟ ಸ್ನೇಹಿತರೆ. ನಾವು ಯಾರಿಗಾದರೂ ಕೊಟ್ಟಿದ್ರೂ ಆ ವಾಪಸ್ ಬರಲ್ಲ, ಇಲ್ಲಾಂದರೆ ಮನೆಯಲ್ಲಿ ಯಾರೇ ಸದಸ್ಯರಿದ್ರೂ ಜವಾಬ್ದಾರಿನ ತಗೊಂಡಿರಲ್ಲ. ಈ ರೀತಿ ನೀವು ನೋವಲ್ಲಿದ್ದರೆ ಅದಕ್ಕೂ ಮುಂಚೆ ಭಾರತಿ ಮೇಡಮ್ ಅಂತಂದ್ಬಿಟ್ಟು ನೋಡಿ, ಮೇಡಮ್ ನೀವು ಹೇಳಿದ ಅಮ್ಮನವರ ನಾಮಗಳನ್ನು ಎಲ್ಲ ಹೇಳ್ಕೊತೀವಿ, ಪೂಜೆ ಕೂಡ ಮಾಡ್ತಾಯಿದ್ದೀವಿ. ಅಮ್ಮ ನಮ್ಮ ಕೋರಿಕೆಗಳನ್ನ ಒಂದೊಂದೇ ಒಂದೊಂದಾಗಿ ತೀರಿಸ್ತಾ ಇದ್ದಾರೆ ಮೇಡಮ್ ಅಂತ ಹೇಳಿದ್ದಾರೆ. ಹಾಗೂ ಅವರ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ತುಂಬಿದೆ, ತುಂಬ ಪವರ್ಫುಲ್ ದೇವಿ ಅಮ್ಮ ಅಂತ ಹೇಳಿದ್ದಾರೆ. ಡೈಲಿ ಆ ಮಂತ್ರಗಳನ್ನ ಹೇಳ್ಕೊಳ್ತಾ ಇದ್ದೀವಿ. ನಮ್ಮ ಮನೆಯ ಪ್ರಾಬ್ಲಮ್ಸು 75% ಸಾಲ್ವ್ ಆಗಿದೆ ಮೇಡಮ್ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ ಮೇಡಮ್. ಇದೇ ರೀತಿ ನಿಮ್ಮ ಮನೆಯಲ್ಲಿ ಇರುವಂಥ ಕಷ್ಟಗಳೆಲ್ಲ ಕಳೆದು ನಿಮಗೂ ಕೂಡ ಸಂತೋಷದ ದಿನಗಳು ಬರಲಿ, ನಿಮ್ಮ ಮನಸ್ಸಿನ ಇಚ್ಛೆ ಆ ತಾಯಿ ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ಮತ್ತೊಮ್ಮೆ ಆಶಿಸ್ತೀನಿ ಮೇಡಮ್. ನೋಡಿ, ಪ್ರತಿಯೊಬ್ಬರಿಗೂ ಸ್ನೇಹಿತರೆ, ಈ ರೀತಿ ನಾವು ನಂಬಿದಾಗ ನಮ್ಮ ಅನುಷ್ಠಾನಗಳು, ಕೋರಿಕೆಗಳು ಏನೇ ಇರಬಹುದು, ಅದನ್ನು ನಾವು ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡಾಗ ತಾಯಿ ಸ್ವಲ್ಪ ತಡವಾಗಬಹುದು, ಆದರೆ ತಾಯಿಯಂತೂ ಬ್ಲೆಸ್ಸಿಂಗ್ಸ್ ಕೊಟ್ಟೇ ಕೊಡ್ತಾಳೆ. ಈಗ ಈ ಶಕ್ತಿಯುತವಾದ ಒಂದು ಮನೆಯಲ್ಲೇ ಇರುವ, ನಮ್ಮ ಅಡುಗೆ ಮನೆಯಲ್ಲೇ ಇರುವ ವಸ್ತುನ ತಗೊಂಡು ಯಾವ ಥರ ನಮ್ಮ ಹಣಕಾಸಿನ ವಿಚಾರಕ್ಕೆ ಈ ಪರಿಹಾರನ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ನಾನು. ಎಲ್ಲರ ಮನೆಯಲ್ಲೂ ಒಂದು ಕೆಂಪು ವಸ್ತ್ರ ಅನ್ನೋದು ಇದ್ದೇ ಇರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ತಗೊಳ್ಳಿ ಸ್ನೇಹಿತರೆ. ನಮಗೆ ಈ ಪರಿಹಾರಕ್ಕೆ ಏನು ದೊಡ್ಡದಾಗೇನು ಬೇಕಾಗಿರಲ್ಲ, ಕೆಂಪು ಬಟ್ಟೆ ಬೇಕಾಗಿರುತ್ತೆ ಅಷ್ಟೇ ನಮಗೆ. ಈ ಕೆಂಪು ಬಟ್ಟೆನ ನೀವು ತಗೊಂಡ್ರೆ ನಮಗೆ ಶುಕ್ರನ ಒಂದು ದೆಸೆ ನಮಗೂ ಕೂಡ ಬರಬೇಕು ಅಂದರೆ ಇದು ಈ ಕಲ್ಲರು ಕೂಡ ಶುಕ್ರನ ಹತ್ತಿರವಾದಂತಹ ಒಂದು ಕಲ್ಲರ್ ಆಗಿರೋದ್ರಿಂದ ಸಾಕಷ್ಟು ಜನಕ್ಕೆ ಈ ಬದಲಾವಣೆ ಅನ್ನೋದು ಆಗುತ್ತೆ. ಆದರೆ ಅದನ್ನು ನಾವು ಅಷ್ಟೊಂದು ಅಬ್ಸರ್ವ್ ಮಾಡಲ್ಲ ಸ್ನೇಹಿತರೆ. ನಮಗೆ ಸಂತೋಷ ಅನ್ನೋದು ಬರೋದ್ರನ್ನ ನಾವು ಯಾರೂ ಅಷ್ಟೊಂದು ಅಬ್ಸರ್ವ್ ಮಾಡಲ್ಲ. ಆದರೆ ಕಷ್ಟಗಳು ಜಾಸ್ತಿ ಬರ್ತಾ ಇದೆ ಅನ್ನೋದ್ರ ಮೇಲೇ ನಾವು ಗಮನ ಹರಿಸಿರ್ತೀವಿ.
ಯಾರಿಗೇ ಆಗಲಿ ಮನೆಯಲ್ಲಿ ಈ ಹಣಕಾಸಿನ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ, ನಮಗೆ ಯಾವುದೇ ಒಂದು ರೀತಿಯಲ್ಲೂ ನಾವು ಹೊಂದಾಣಿಕೆ ಮಾಡೋದಕ್ಕಾಗ್ತಾ ಇಲ್ಲ, ಇನ್ನೂ ನಮ್ಮ ಒಂದು ಕಾರ್ಯ ನೆರವೇರಿಲ್ಲ, ನಮ್ಮ ಕೋರಿಕೆ ಇನ್ನೂ ಕೈಗೂಡಿಲ್ಲ ಅನ್ನೋರು ಈ ಪರಿಹಾರನ ನೀವು ಒಮ್ಮೆ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ನೀವು ಬೆಳಗ್ಗೆ ರಾತ್ರಿ ಯಾವ ಸಮಯದಲ್ಲಿ ಮಾಡ್ಕೊಳ್ತೀರೋ ನಿಮ್ಮ ಸಮಯ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇರಬೇಕು, ಮಾಡ್ಕೊಳ್ಬಹುದು. ಅಂದರೆ ಬೆಳಗ್ಗೆ ಆದ್ರೂ ಇಲ್ಲಾಂದರೆ ರಾತ್ರಿ ಆದ್ರೂ ಸ್ನೇಹಿತರೆ, ಏನಾದರೂ ವಾರಾಹಿ ದೇವಿಯ ಫೋಟೋ ಇದ್ದರೂ ಇಲ್ಲ ಅಂದ್ರೂ ತೊಂದರೆ ಇಲ್ಲ. ಸಾಕಷ್ಟು ಜನ ನಾವು PGಯಲ್ಲಿದ್ದೀವಿ, ಹಾಸ್ಟ್ಲಲ್ಲಿದ್ದೀವಿ, ನಾವು ಯಾವ ಥರ ಮಾಡ್ಕೊಳ್ಳೋದಕ್ಕ ಅಂತಂದ್ಬಿಟ್ಟು ಕೂಡ ಕೇಳ್ತಾ ಇದ್ದಾರೆ. ನಿಮಗೂ ಕೂಡ ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ, ನೀವು ಕೂಡ ನೋಡಿ ಮಾಡ್ಕೊಳ್ಬಹುದು. ನಿಮಗೆ ಈ ಬಟ್ಟೆ ಎಲ್ಲ ಸಮಯಕ್ಕೆ ಸಿಗಲಿಲ್ಲ ಅಂದ್ರೂ ನೋಡಿ ಬಟ್ಟೆನ ತೋರಿಸಿದ್ದೀನಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿ ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ಆರೋಗ್ಯಕ್ಕೆ ತುಂಬ ಶ್ರೇಯಸ್ಕರವಾದ ಒಂದು ಪ್ರಮುಖವಾದ ವಸ್ತು ಅಂತಲೇ ಹೇಳಬಹುದು. ಅದೇ ರೀತಿ ನಮ್ಮ ಹಣಕಾಸಿನ ಸಮಸ್ಯೆಗಳು, ನಮ್ಮ ಮನೆಯಲ್ಲಿ ಇರುವಂತಹ ಕೆಟ್ಟ ಒಂದು ಏನು ಆಚೆ ಅಕ್ಕಪಕ್ಕದಲ್ಲಿ ಕೆಟ್ಟ ದೃಷ್ಟಿ ಏನಿರುತ್ತೆ, ಅದರಿಂದ ನಾವು ಪಡ್ತಾ ಇರುವ ಕಷ್ಟಗಳು, ಇದಕ್ಕೆಲ್ಲದಕ್ಕೂ ಸೂಕ್ತವಾದ ವಸ್ತು ಬೆಳ್ಳುಳ್ಳಿ ಹಾಗೂ ಕರಿಮೆಣಸು, ಪೆಪ್ಪರ್ ಅಂತ ಏನು ಹೇಳ್ತೀವಿ. ಈ ಬೆಳ್ಳುಳ್ಳಿ 3 ಎಸಳನ್ನು ತಗೊಳ್ಳಿ, ಹಾಗೆ ಈ ಪೆಪ್ಪರನ್ನು 3 ಕಾಳು ತಗೊಳ್ಳಿ. ಇವೆರಡು 3 3 ತಗೊಂಡು ಕೆಂಪು ಬಟ್ಟೆನ ತೋರಿಸಿದ್ದೀನಿ, ಅದರಲ್ಲಿ ಹಾಕಿಬಿಟ್ಟು ನೀವು ಕಟ್ಟಿಬಿಡಿ ಸ್ನೇಹಿತರೆ. ಕಟ್ಟಿಬಿಟ್ಟು ನೀವು ದೇವ್ರ ಮನೆಯಲ್ಲಿ ಏನಾದರೂ ವಾರಾಹಿ ಅಮ್ಮನ ಫೋಟೋ ಇದ್ದರೆ ನೀವು ದೇವರ ಫೋಟೋ ಹಿಂದೆ ಇಡಬಹುದು, ರಹಸ್ಯವಾಗಿ ಕಟ್ಟಿಬಿಟ್ಟು. ಫೋಟೋ ಇಲ್ಲ ಅಂದರೆ ತೊಂದರೆ ಇಲ್ಲ, ದೇವರ ಮನೆಯಲ್ಲೇ ನೀವು ಯಾರಿಗೂ ಕಾಣದೇ ಇರುವ ಜಾಗದಲ್ಲೇ ಇಟ್ಬಿಡಿ. ಇಲ್ಲ ನೀವು ದೇವ್ರ ಮನೆಗೆ ಹೋಗೋದಕ್ಕಾಗಲ್ಲ ಕಾರಣಾಂತರಗಳಿಂದ ಅನ್ನೋರು ಕೂಡ ಮಾಡ್ಕೊಳ್ಬಹುದು. ದೇವ್ರ ಮನೆಯಲ್ಲಿ ಆಗದೆ ನೀವು ಬೇರೆ ಕಡೆ ಎಲ್ಲಾದ್ರೂ ಬೀರುವನಲ್ಲೋ ಮತ್ತಿನ್ನೆಲ್ಲೋ ಒಂದು ಪ್ಲೇಸ್ ಅಂತ ಇರುತ್ತೆ ನಮಗೆ ಗುಟ್ಟಾಗಿ ಇಡೋದಕ್ಕೆ, ಆ ಜಾಗದಲ್ಲಿ ಇಡಬಹುದು. ಒಂದು ದಿನ ನೀವು ನಿಮ್ಮ ಸಂಕಲ್ಪ ಮಾಡಿಕೊಂಡು, ಸಂಕಲ್ಪ ಅನ್ನೋದೇ ಸಾಕಷ್ಟು ಜನಕ್ಕೆ ಗೊತ್ತಿರಲ್ಲ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಮಗೊಂದು ಗುರಿ ಅನ್ನೋದಿರುತ್ತೆ, ಈ ಕೆಲಸ ನಮ್ಗೆ ಆಗಲೇಬೇಕು. ಒಂದು ಗೌರ್ಮೆಂಟ್ ಜಾಬೇ ಇರಬಹುದು, ಒಂದು ಪೊಲೀಸ್ ಕೆಲಸನೇ ಇರಬಹುದು, ಒಂದು ಮದುವೆನೇ ಇರಬಹುದು, ಇಲ್ಲಾಂದರೆ ಒಂದು ಒಡವೆಗಳೇ ತಗೊಳ್ಬೇಕು, ನಮ್ಮ ತಂದೆ ತಾಯಿನೇ ನೋಡ್ಕೊಳ್ಬೇಕು, ನಮ್ಮ ವಿದ್ಯಾಭ್ಯಾಸ ನಾವು ಇಷ್ಟು ಎಜುಕೇಷನ್ ಕಂಪ್ಲೀಟ್ ಮಾಡಬೇಕು, ಈ ರೀತಿ ಒಂದು ಗುರಿ ಅನ್ನೋದು ಇರುತ್ತೆ. ಅದನ್ನು ನೀವು ಸಂಕಲ್ಪ ಮಾಡ್ಕೊಳ್ಳಿ, ತಾಯಿಯಲ್ಲಿ ಕೇಳಿಕೊಂಡು ಈ ಕಾರ್ಯನ ನಮಗೆ ನೆರವೇರಿಸ್ಕೊಡು ತಾಯಿ, ನಮಗೆ ಹಣಕಾಸು ಜಾಸ್ತಿ ಸಾಲ ಮಾಡ್ಕೊಂಡಿದ್ದೀವಿ, ಅದು ತೀರಿಸೋ ಥರ ಮಾಡು ತಾಯಿ ಅಂತ ಏನೋ ಒಂದು ನಿಮ್ಮ ಒಂದು ಮುಖ್ಯವಾದ ಒಂದು ಕೋರಿಕೆಯನ್ನು ಕೇಳಿಕೊಂಡು ಆ ಗಂಟನ್ನು ಒಂದು ದಿನ ದೇವ್ರ ಮನೆಯಲ್ಲೇ ಇಟ್ಟು, ದೇವ್ರ ಮನೆಗೆ ಹೋಗೋಕ್ಕಾಗಲಿಲ್ಲ ಅನ್ನೋರ್ಗೂ ಕೂಡ ಹೇಳಿದ್ದೀನಿ, ಪೂರ್ತಿಯಾಗಿ ಕೇಳಿಸ್ಕೊಂಡು ನೀವು ಈ ರೀತಿ ಮಾಡ್ಕೊಳ್ಳಿ. ಅದನ್ನು ನೀವು ಎಲ್ಲಿ ಒಂದು ಪರ್ಸ್ ಅಂತ ಇಟ್ಕೊಂಡಿರ್ತೀರ ನೋಡಿ, ಒಂದು ಬ್ಯಾಗು ಅಂತ, ಅದರಲ್ಲಿ ಹಣಕಾಸು ಇಟ್ಕೊಳ್ಳೋ ಜಾಗದಲ್ಲಿ ಮಾರನೇ ದಿನ ತೆಗೆದು ಇಟ್ಕೊಳ್ಬಿಡಿ ಸ್ನೇಹಿತರೆ. ಇದನ್ನ ಎಷ್ಟು ದಿನ ಇಟ್ಕೊಳ್ಬೇಕು? ಒಂದು 9 ದಿನ ನೀವು ಹಾಗೇ ಇಟ್ಕೊಳ್ಳಿ. ನಿಮಗೆ ಒಂದು ಬದಲಾವಣೆ ಅನ್ನೋದು ಗೊತ್ತಾಗುತ್ತೆ. ನೀವು ಕೇಳ್ಕೊಂಡಿರೋ ಕೋರಿಕೆ ನೆರವೇರಿದ ಮೇಲೆ ಅದು ಯಾರೂ ತುಳಿದೇ ಇರುವ ಜಾಗದಲ್ಲಿ ಗಿಡಗಳ ಕೆಳಗಡೆ ಹಾಕ್ಬಿಡಿ ಅಷ್ಟೇ. ಆ ಬಟ್ಟೆನ ಮತ್ತೆ ನೀವು ಬೇರೆ ಪರಿಹಾರಕ್ಕೆ ಇಟ್ಕೊಳ್ಬಹುದು. ಈ ಪರಿಹಾರನ ನೀವು ಯಾರಿಗೂ ಹೇಳದೆ ತಪ್ಪದೆ ನೀವು ಮಾಡಿಕೊಂಡಿದ್ದೆ ಆದರೆ ನಂಬಿಕೆ ಇಟ್ಟು ನಿಮ್ಮ ಎಷ್ಟೇ ದೊಡ್ಡ ಹಣಕಾಸಿನ ಸಮಸ್ಯೆ ಅಥವಾ ನಿಮ್ಮ ಕೋರಿಕೆ ಯಾವುದೇ ಒಂದು ನೆರವೇರದೇ ಇರೋದು ನೆರವೇರುತ್ತೆ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.